Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೀತಿ ಮದುವೆಯ ನಂತರವೂ ಭಾಗ ಮೂರು. ಹೀಗೆ ಮಲ್ಕೋ ಎಂದು ಅವಳ ತಲೆ ನೆವರಿಸುತ್ತಾ ಇದ್ದ. ಅವಳು ಕನವರಿಸುವುದು ನಿಲ್ಲಿಸಿ ನಿದ್ರೆಗೆ ಜಾರಿದ್ದಳು. ಅವಳನ್ನು ಮಲಗಿಸಿ ಮಧ್ಯದಲ್ಲಿ ದಿಂಬುಗಳನ್ನು ಜೋಡಿಸಿ ಅವಳನ್ನು ನೋಡುತ್ತಾ ಅವನು ಮಲಗಿದ. ಅವನಿಗೆ ಪದೇ ಪದೇ ಅವಳು ಸಾಫ್ಟ್ವೇರ್ ಎಂದು ಕರೆಯುತ್ತಿದ್ದದ್ದು ನೆನಪಾಗುತ್ತಿತ್ತು, ಜೊತೆಗೆ ನಗು ತರಿಸುತ್ತಿತ್ತು. ಮುಗ್ಧವಾಗಿ ಮಲಗಿದ್ದ ಮಡದಿಯನ್ನು ನೋಡಿದ ಅವನ ಮನಸ್ಸು ಏನನ್ನೋ ನಿರ್ಧರಿಸಿತ್ತು. ಸೂರ್ಯನ ಕಿರಣಗಳ ರಶ್ಮಿಯ ಛಾಯೆಗೆ ಹಿತೈಷಿಳಿಗೆ ಎಚ್ಚರವಾಯಿತು. ಕಣ್ಣು ಬಿಟ್ಟು ನೋಡಲು ಆಗದಷ್ಟು ಆಯಾಸ, ತಲೆಯೆಲ್ಲ ಭಾರ, ಜೊತೆಗೆ ಮನಸ್ಸು ಕೂಡ. ಏಳದೆ ಹಾಗೆ ಮಲಗಿದ್ದವಳ ಸಣ್ಣ ಕೊಸರಾಟ ಅಲ್ಲೇ ಬಾಲ್ಕನಿಯಲ್ಲಿ ಕೂತು ಅವಳನ್ನೇ ದಿಟ್ಟಿಸುತ್ತಿದ್ದ ಪೃಥ್ವಿಗೆ ಕಂಡಿದ್ದು. ಎದ್ದು ಹೋಗಿ ಆಗಲೇ ಮಾಡಿ ಇಟ್ಟಿದ್ದ ನಿಂಬೆ ಜ್ಯೂಸನ್ನು ಕೈಯಲ್ಲಿ ಹಿಡಿದು ಬಂದಾಗ ಅವಳು ಎದ್ದು ಕೂತು ತನ್ನ ಬಟ್ಟೆಯನ್ನೆಲ್ಲ ನೋಡಿಕೊಳ್ಳುತ್ತಿರುವ ದೃಶ್ಯ ಕಣ್ಣಿಗೆ ಬಿದ್ದಿತು. ಹಿತೈಷಿ, ಅದು ನಾನೇ ನಿನ್ನ ಡ್ರೆಸ್ ಚೇಂಜ್ ಮಾಡಿಸಿದ್ದು, I am really sorry ಎಂದು ತಲೆ ಬಗ್ಗಿಸಿದ. ಅವಳೇನೂ ಮಾತಾಡಲಿಲ್ಲ, ಸುಮ್ಮನೆ ಎತ್ತಲು ನೋಡುತ್ತಾ ಕೂತಿದ್ದಳು. ಅವಳ ಆ ಮೌನ ಇವನಿಗೆ ಉಸಿರು ಕಟ್ಟುವಂತೆ ಮಾಡಿತು. ಅವಳನ್ನು ಹೇಗಾದರೂ ಸಂಭಾಳಿಸು ಎನ್ನುವಂತಿತ್ತು ಮನಸ್ಸು. ಆದರೆ ಯಾಕೆ ತಿಳಿಯದಾದ. ಒಬ್ಬ ವ್ಯಕ್ತಿ ತನ್ನನ್ನು ತಾನು ಸಮರ್ಥಿಸಿಕೊಳ್ಳುತ್ತಾ ಇದ್ದಾನೆ ಅಂದರೆ ಎದುರು ಇರುವ ವ್ಯಕ್ತಿ ಅವನಿಗೆ ಬಹು ಮುಖ್ಯವಂತೆ. I am really sorry, ಅದು ನೀನು ವಾಮಿಟ್ ಮಾಡ್ಕೊಂಡ್ಬಿಟ್ಟೆ, ಡ್ರೆಸ್ ಎಲ್ಲ ಗಲೀಜಾಗಿ ಸ್ಮೆಲ್ ಬರ್ತಾ ಇತ್ತು, ಅದಕ್ಕೋಸ್ಕರ. It's okay ಎಂದು ಹೇಳಿ ಹೇಳಲು ಹೋದವಳು ಬಲ ಸಾಲದೆ ಮತ್ತೆ ಬೆಡ್ ಮೇಲೆ ಬಿದ್ದಳು. ಬಾ, ಬಾಲ್ಕನಿಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೋ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಹೋಗಿ ಬಾಲ್ಕನಿಯಲ್ಲಿ ಇಟ್ಟಿದ್ದ ಕುರ್ಚಿ ಮೇಲೆ ಕೂರಿಸಿದ. ಅವಳು ಯಾವುದೇ ಪ್ರತಿರೋಧವನ್ನು ತೋರಲಿಲ್ಲ. ತಗೋ ನಿಂಬು ಜ್ಯೂಸ್ ಕುಡಿ, ಸರಿ ಆಗುತ್ತೆ. Thanks. ಪೃಥ್ವಿ ಅವಳ ಪಕ್ಕದಲ್ಲಿ ಇದ್ದ ಇನ್ನೊಂದು ಕುರ್ಚಿಯಲ್ಲಿ ಕೂತು ಅವಳನ್ನೇ ಗಮನಿಸುತ್ತಾ ಇದ್ದ. ಯಾವುದೇ ಭಾವ ಇಲ್ಲದೆ ಸುಮ್ಮನೆ ಕೂತವಳ ಮಾತಿಗೆ ಎಳೆದಿದ್ದ. ಏನು ಲವ್ ಫೈಲೂರಾ? ಅವನ ಆ ಮಾತು ಅವಳ ತುಂಡು ಬಟ್ಟಳ ಕಣ್ಣ ತುಂಬ ದುಃಖವನ್ನು ತಂದು ನಿಲ್ಲಿಸಿತ್ತು. ಕಣ್ಣೀರು ಇನ್ನೇನು ಜಲಪಾತದ ಸೆಳೆಯಂತೆ ದುಮ್ಮಿಕ್ಕಬೇಕು. ನಿಂಗೆ ಹೇಳಬೇಕು ಅಂತ ಅನಿಸಿದ್ರೆ ಮಾತ್ರ ಹೇಳು, I am sorry ಎಂದು ಅವಳ ಕಣ್ಣೀರು ಕಾಣಲಾಗದೆ ಎದ್ದು ಹೊರಟವನನ್ನು ಅವಳ ಮಾತು ತಡೆಯಿತು. ಮೂರು ವರ್ಷದ ಹಿಂದೆ ಒಂದು ಫ್ಯಾಷನ್ ಡಿಸೈನಿಂಗ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ನಮಗೆ ಒಂದು ದೊಡ್ಡ ಗಾರ್ಮೆಂಟ್ಸ್ ಕಂಪನಿಯಿಂದ ದೊಡ್ಡ ಟೆಂಡರ್ ಬಂದಿತ್ತು. ಅದರ ಮಾತುಕತೆಯ ಸಲುವಾಗಿ ಬಂದವನೇ ಆಕಾಶ್, ಆ ಗಾರ್ಮೆಂಟ್ಸ್ನ ಬಿಸ್ನೆಸ್ ಡೆವಲಪ್ಮೆಂಟ್ ಹೆಡ್.
ಮೊದಲ ನೋಟದಲ್ಲೇ ಅವನ ಮಾತು, ನಗು, ಕೆಲಸದಲ್ಲಿ ಇರುವ ಶ್ರದ್ಧೆ ನನಗೆ ಬಹಳ ಹಿಡಿಸಿತು. ನಮ್ಮ ಕಂಪನಿ ಕಡೆಯಿಂದ ಆ ಟೆಂಡರ್ ಹೆಡ್ ನಾನೇ ಆಗಿದ್ದರಿಂದ ಅವನೊಡನೆ ನನ್ನ ಸಂಪರ್ಕ ಕೂಡ ಇತ್ತು. ಸುಮ್ಮನೆ ಕೆಲಸದ ವಿಷಯಕ್ಕೆ ಇರುತ್ತಿದ್ದ ಮಾತುಕತೆ ದಿನೇ ದಿನೇ ನಮ್ಮ ನಮ್ಮ ಬಗ್ಗೆ ಮಾತನಾಡುತ್ತಾ ಸಮಯ ಕಳೆಯುವ ಮಟ್ಟಿಗೆ ಬೆಳೆದಿತ್ತು. ಒಂದು ದಿನ ಅವನೇ ಬಂದು ನನಗೆ ಪ್ರಪೋಸ್ ಮಾಡಿದ್ದ. ನಾನು ಕೂಡ ಅವನನ್ನು ಇಷ್ಟಪಡ್ತಾ ಇದ್ದಿದ್ದರಿಂದ ತಕ್ಷಣ ಒಪ್ಪಿಕೊಂಡು ಬಿಟ್ಟೆ. ನಾವಿಬ್ಬರು ತುಂಬ ಚೆನ್ನಾಗಿದ್ವಿ. ಒಂದು ದಿನ ಮನೆಯಿಂದ ಫೋನ್ ಬಂದಿತ್ತು, ನನಗಾಗಿ ಗಂಡು ಹುಡುಕಿದ್ದಾರೆ ಎಂದು. ನಾನು ಅಪ್ಪ ಅಮ್ಮನಿಗೆ ಒಬ್ಬಳೇ ಮಗಳು, ಸಲಿಗೆ ಜಾಸ್ತಿ, ಹಾಗೆ ಮೊಂಡುತನವೂ ಕೂಡ. ತಕ್ಷಣ ನಾನು ಒಬ್ಬನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂದುಬಿಟ್ಟೆ. ನನ್ನ ಅಪ್ಪ ದೇವರಂತವರು, ನನ್ನ ಸ್ನೇಹಿತನಂತೆ ಅವರು. ನನ್ನ ಮಾತು ಕೇಳಿ ನಿನ್ನ ಇಷ್ಟಾನೇ ನಮ್ಮ ಇಷ್ಟ ಎಂದಿದ್ದರು. ಎರಡು ವರ್ಷದ ಪ್ರೀತಿ ನಮ್ಮದು, ಎಲ್ಲವೂ ತುಂಬ ಚೆನ್ನಾಗಿ ಇತ್ತು. ನಾನು ಕೆಲಸದಲ್ಲಿ ಬ್ಯುಸಿ ಇರುತ್ತಿದ್ದರೂ ಸಮಯ ಮಾಡಿಕೊಂಡು ಅವನನ್ನ ಮೀಟ್ ಮಾಡಲು ಹೋಗುತ್ತಿದ್ದೆ. ಅವನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುತ್ತಿದ್ದೆ. ಒಂದು ದಿನ ಅವನು ನನಗೆ ಫೋನ್ ಮಾಡದೇ ಇದ್ದರೆ ನನ್ನ ಉಸಿರೇ ನಿಂತಂತೆ ಆಗುತ್ತಿತ್ತು ಎಂದು ಹೇಳಿ ದೀರ್ಘ ಉಸಿರು ಎಳೆದುಕೊಂಡಳು. ಪೃಥ್ವಿ ಅವಳ ಪ್ರತಿ ಮಾತನ್ನು ಕೇಳಿಸಿಕೊಳ್ಳುತ್ತಾ ಕೂತಿದ್ದ. ನಾನು ಪ್ಯಾರಿಸ್ಸಲ್ಲಿ ನಡೆಯುವ the best ಫ್ಯಾಷನಿಸ್ಟ್ ಕಾಂಪಿಟೇಷನ್ಗೆ ಸೆಲೆಕ್ಟ್ ಆಗಿದ್ದೆ. ಅದರ ಮೊದಲು ನನ್ನ ಕೆಲ ಡಿಸೈನ್ಗಳನ್ನು ಅವರಿಗೆ ತೋರಿಸಬೇಕಿತ್ತು. ಅದಕ್ಕಾಗಿ ಅವನಿಗೆ ತೋರಿಸಲು ಬೆಂಗಳೂರಿನ ಊರ ಹೊರಗಿನ ರೆಸಾರ್ಟ್ಗೆ ಹೋಗಿದ್ದೆ. ಪ್ಯಾರಿಸ್ ಕಾಂಪಿಟೇಷನ್ ಹೆಡ್ಸ್ ಅಲ್ಲಿಗೆ ಬಂದಿದ್ದರು. ನನ್ನ ಜೀವನದ ಬಹುದೊಡ್ಡ ಹಂತ ಅದು. ಅದರಿಂದ ನಾನು ನನ್ನ ಪ್ರೊಫೆಷನ್ನಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಳಿದ್ದೆ. ಆದರೆ ಅಂದೇ ನನ್ನ ಕನಸುಗಳು ನುಚ್ಚುನೂರಾಗಿ ಬಿಟ್ಟವು. ಬಂದಿದ್ದ ಕಣ್ಣೀರನ್ನು ಒರೆಸಿಕೊಂಡಳು ಹಿತೈಷಿ. ನಾನು ನನ್ನ ಎಲ್ಲ ಡಿಸೈನ್ಗಳನ್ನು ತೋರಿಸಿ ಹೊರಬರುವಾಗ ನನ್ನ ಎದುರು ಯಾರೋ ಹೋಗಿದ್ದು ನೋಡಿದೆ. ನನಗೆ ಅವರು ಗೊತ್ತು ಎಂದೆನಿಸಿತು. ಅದಕ್ಕಾಗಿ ಅವರ ಹಿಂದೆ ಹೋಗಿ ನೋಡಿದಾಗ ರಿಸೆಪ್ಷನಿಸ್ಟ್ ಬಳಿ ರೂಮ್ ಬುಕ್ ಮಾಡುತ್ತಿರುವುದು ಕಂಡಿತು. ಆ ವೇಳೆಗೆ ಒಬ್ಬ ಹುಡುಗಿ ಬಂದು ಅವನನ್ನ ಅಪ್ಪಿ, "Hi Akash, I missed you darling" ಎಂದಿದ್ದಳು. ನನ್ನ ಕನಸಿನ ಲೋಕ ನನ್ನ ಕಣ್ಣೆದುರೇ ಸುಟ್ಟು ಬೂದಿಯಾಗಿತ್ತು. ಕಣ್ಣಾರೆ ಕಂಡ ಸತ್ಯ ಬುದ್ಧಿ ನಂಬಿತೇ ವಿನಃ ಮನಸ್ಸು ನಂಬಲಿಲ್ಲ. ಆದರೂ ಧೈರ್ಯ ಮಾಡಿ ಅವರಿಬ್ಬರೂ ಹೋದ ನಂತರ ಹೋಗಿ ರಿಸೆಪ್ಷನಿಸ್ಟ್ ಬಳಿ ಕೇಳಿದೆ, ಈಗಷ್ಟೇ ಬಂದರಲ್ಲ, ಅವರ್ಯಾರು? ಅವನು ಹೇಳಿದ್ದು ಕೇಳಿ ನಿಂತ ನೆಲವೇ ಬಾಯಿ ಬಿಡಬಾರದೆ ಎನಿಸಿತ್ತು ನನಗೆ. ಬರುತ್ತಿದ್ದ ದುಃಖವನ್ನು ತಡೆಯದಾದಳು. ಪೃಥ್ವಿ ಎದ್ದು ಹೋಗಿ ಅವಳಿಗೆ ನೀರು ತಂದುಕೊಟ್ಟ. ಅವಳು ನೀರು ಕುಡಿದು ಸುಮ್ಮನೆ ಕೂತಳು. ಹಾ, ರಿಸೆಪ್ಷನಿಸ್ಟ್ ಹೇಳಿದ್ದು ಅವರು ಯಾವಾಗಲೂ ಇಲ್ಲಿಗೆ ಬರುತ್ತಾರೆ ಮ್ಯಾಮ್.
ಪ್ರತಿ ಬಾರಿಯೂ ಒಬ್ಬೊಬ್ಬ ಹುಡುಗಿಯೊಂದಿಗೆ. ನನ್ನ ಮನಸ್ಸು ಆ ಮಾತು ಕೇಳಿ ಸತ್ತು ಹೋಯಿತು. ಒಂದು ಕ್ಷಣವೂ ಅಲ್ಲಿ ನಿಲ್ಲದಾದೆ. ಬೆಂಗಳೂರು ಬೇಡವಾಗಿತ್ತು. ಅವನ ನಂಬರನ್ನು ಬ್ಲಾಕ್ ಮಾಡಿ ನನಗೆ ಅಂತ ಬಂದಿದ್ದ ಆಪರ್ಚುನಿಟಿಯನ್ನು ಸರಿತಾಗಿ ನೀಡಿ ನೇರ ಹೊರಟು ಚಿಕ್ಕಮಗಳೂರಿಗೆ ಬಂದೆ. ಅಪ್ಪ ನನ್ನ ನೋಡಿದವರಿಗೆ ವಿಷಯದ ಅರಿವಾಗಿತ್ತು. ನನ್ನನ್ನು ತಮ್ಮ ಮಡಿಲಲ್ಲಿ ಮಲಗಿಸಿ ಸಮಾಧಾನ ಮಾಡಿದರು. ನಾನು ನಡೆದ ಎಲ್ಲ ವಿಷಯವನ್ನು ಅವರ ಬಳಿ ಬಿಕ್ಕುತ್ತಾ ಹೇಳಿದ್ದೆ. ಆದರೆ ಇದ್ದಕ್ಕಿದ್ದಂತೆ ಅಪ್ಪ ಕುಸಿದು ಬಿದ್ದರು. ತಕ್ಷಣ ಆಸ್ಪತ್ರೆಗೆ ಸೇರಿಸಲು ಅಲ್ಲಿಯ ಡಾಕ್ಟರ್ ಹೇಳಿದ್ರು, ಹಾರ್ಟ್ ಅಟ್ಯಾಕ್ ಏನನ್ನು ತುಂಬಾ ಮನಸ್ಸಿಗೆ ತೆಗೆದುಕೊಂಡಿದ್ದಾರೆ, ಇನ್ನೊಮ್ಮೆ ಹಾರ್ಟ್ ಅಟ್ಯಾಕ್ ಆದರೆ ಅಪ್ಪ ಉಳಿಯೋದು ಕಷ್ಟ ಎಂದು ಬಿಟ್ಟರು. ಒಂದು ನೋವು ಕಂಡು ಬಂದವಳಿಗೆ ಇನ್ನೊಂದು ಆಘಾತ ಆಗಿತ್ತು. ಅಪ್ಪನನ್ನು ಆಗ ನೋಡಲು ಬಂದವರೇ ನಿಮ್ಮ ತಂದೆ ತಾಯಿ ಪೃಥ್ವಿ. ನಿಮ್ಮ ಅಪ್ಪ ಹಾಗೂ ನನ್ನ ಅಪ್ಪ ಇಬ್ಬರು ತುಂಬಾ ಕ್ಲೋಸ್ ಫ್ರೆಂಡ್ಸ್. ಅಪ್ಪ ನನ್ನನ್ನು ಒಳಗೆ ಕರೆದರು. ಅವರು ಹೇಳಿದ ಮಾತು, ನಾನು ಎಷ್ಟು ದಿನ ಬದುಕುವೆನೋ ನನಗೆ ತಿಳಿದಿಲ್ಲ ಮಗು, ನಿನ್ನ ಖುಷಿ ಮಾತ್ರ ನೋಡಲು ಬಯಸುತ್ತೇನೆ. ಪ್ರತಿ ಬಾರಿಯೂ ನಿನ್ನ ನಿರ್ಧಾರವೇ ಅಂತಿಮ. ಆದರೆ ಈ ಬಾರಿ ನಿನಗೆ ಹೇಳದೆ ಈ ನಿರ್ಧಾರ ಮಾಡಿಬಿಟ್ಟಿದ್ದೇನೆ. ಇಲ್ಲಿ ಇರುವುದು ನನ್ನ ಗೆಳೆಯ ಪಂಕಜ್, ಅವರ ಮಗನನ್ನು ಮದುವೆಯಾಗುವೆಯಾ? ಬಲವಂತ ಇಲ್ಲ, ನಿನ್ನ ನಿರ್ಧಾರವೇ ಅಂತಿಮ. ನನಗೆ ದಿಕ್ಕು ತೋಚದಾಯಿತು. ಅವರಿಗೆ ಮತ್ತೆ ನೋವು ಕೊಡಲು ನಾನು ಸಿದ್ಧ ಇರಲಿಲ್ಲ. ಎದುರಿಗೆ ಇದ್ದ ನಿಮ್ಮ ಅಪ್ಪ ಅಮ್ಮನನ್ನು ನೋಡಿದೆ. ಅವರ ಪ್ರಶಾಂತ ಪ್ರೇಮ ನನಗೆ ಕಂಡಿತು. ಈ ಮದುವೆಗೆ ಒಪ್ಪಿದೆ. ಎಲ್ಲ ಮರೆತು ಸುಮ್ಮನೆ ಇದ್ದೆ. ಆದರೆ ಆ ನೋವು ನನ್ನ ಪದೇ ಪದೇ ಕಾಡಬೇಕು ಎಂದು ತೀರ್ಮಾನಿಸಿದೇ ಇರಬೇಕು. ನಿನ್ನೆ ನಾವು ಹೋಗಿದ್ದು ನಾನು ಆಕಾಶ್ ಯಾವಾಗಲೂ ಹೋಗುತ್ತಿದ್ದ ಪಬ್ಗೆ. ಅಷ್ಟು ಸಾಲದೆ ಅವನು ನನ್ನ ಕಣ್ಣಿಗೆ ಬಿದ್ದಿದ್ದ. ಅದು ಕೂಡ ಯಾವುದೋ ಹುಡುಗಿಯೊಂದಿಗೆ. ಮನಸ್ಸಿಗೆ ಮತ್ತೆ ಮತ್ತೆ ನೋವು ಮಾಡಿದ ಹಾಗಾಯಿತು. ಆ ನೋವು ಮರೆಯಲು ಕೈಗೆ ಸಿಕ್ಕ ವಿಸ್ಕಿ ಕುಡಿದು ಬಿಟ್ಟೆ ಎಂದು ಹೇಳಿ ಬಿಕ್ಕಳಿಸಿ ಅತ್ತಳು. ಪೃಥ್ವಿಗೆ ಹೇಗೆ ಸಮಾಧಾನ ಮಾಡಬೇಕು ಎಂದು ತಿಳಿಯಲಿಲ್ಲ. ಅಳುತ್ತಿದ್ದವಳನ್ನು ತಣ್ಣನೆಯ ಸ್ಪರ್ಶ ತಾಕಿತ್ತು. ಹಿತೈಷಿಳ ಕೈಯನ್ನು ಅವನ ಹಸ್ತಗಳಲ್ಲಿ ಹಿಡಿದು, ಅಳಬೇಡ ಪ್ಲೀಸ್, ನನಗೆ ಅರ್ಥ ಆಗುತ್ತೆ ನಿನ್ನ ನೋವು, ದಯಮಾಡಿ ಎಲ್ಲ ಮರೆತು ಬಿಡು. ಮರೆತು ಬಿಡು ಎಂದು ಎಷ್ಟು ಸುಲಭವಾಗಿ ಹೇಳಿದಿರಿ. ಬಹುಶಃ ನೀವು ಒಬ್ಬರನ್ನ ಪ್ರೀತಿ ಮಾಡಿದ್ದರೆ ಅದರ ನೋವು ನಿಮಗೆ ತಿಳಿಯುತ್ತಿತ್ತೇನೋ ಎಂದು ಹೇಳಿ ತನ್ನ ಕೈಯನ್ನು ಬಿಡಿಸಿಕೊಂಡು ಹೊರಟಲು ಅನುವಾದವಳನ್ನು ಅವನ ಮಾತು ತಡೆದು ನಿಲ್ಲಿಸಿತು. ನಾನು ಕೂಡ ಪ್ರೀತಿ ಮಾಡಿದೋನೆ. ಹೊರಟ ಹಿತೈಷಿ ತಿರುಗಿ ಅವನ ಬಳಿ ಬಂದು ಕೂತು ಕಣ್ಣೀರು ಒರೆಸಿಕೊಂಡು, ಏನಿಲ್ಲದ್ರಿ, ನೀವು ಪ್ರೀತಿ ಮಾಡಿದ್ರಾ? ಮತ್ತೇಕೆ ನನ್ನ ಮದುವೆ ಆಗಲು ಒಪ್ಪಿದಿರಿ? ಪ್ರೀತಿ ಮಾಡಿದವಳನ್ನ ಯಾಕೆ ಮದುವೆ ಆಗಲಿಲ್ಲ?
ಎಲ್ಲೋ ನೋಡುತ್ತಾ ಕೂತಿದ್ದವನು ಅವಳ ಪ್ರಶ್ನೆಗಳನ್ನು ಕೇಳಿ, ಯಾಕೆ ನಾನು ಪ್ರೀತಿ ಮಾಡಬಾರದಾ? ಈ ಪ್ರಪಂಚದಲ್ಲಿ ಎಲ್ಲರೂ ಪ್ರೀತಿ ಮಾಡಿರುವರೇ, ಪ್ರೀತಿ ಮಾಡದೇ ಇರುವವರು ಈಗ ಯಾರೂ ಸಿಗಲ್ಲ. ಕಡೆ ಪಕ್ಷ ಒನ್ ವೇ ಲವ್ ಸ್ಟೋರಿ ಆದರೂ ಇದ್ದೇ ಇರುತ್ತೆ. ಹೋಗ್ಲಿ ಬಿಡು, ಆ ಕಥೆಯೆಲ್ಲ ಯಾಕೆ ಎಂದು ಹೇಳಿ ಸುಮ್ಮನೆ ಕೂತವನು ಮತ್ತೆ ಮಾತು ಶುರು ಮಾಡಿದ್ದ. ಆದರೂ ಅವಳನ್ನ ತುಂಬಾ ಪ್ರೀತಿ ಮಾಡಿದ್ದೆ ನಾನು, ಆದ್ರೆ ಬಿಟ್ಟು ಹೋಗಿಬಿಟ್ಟಳು. ಅವಳೇ ಬಿಟ್ಟು ಹೋದಳ? ಯಾಕೆ? ಯಾಕಂದ್ರೆ ಸಾಫ್ಟ್ವೇರ್ ಇಂಜಿನಿಯರ್ಗಿಂತ ಸಾಫ್ಟ್ವೇರ್ ಕಂಪನಿ ಓನರ್ ಬೆಸ್ಟ್ ಅಂತ ನನಗೆ ಗುಡ್ ಬೈ ಹೇಳಿ ಹೋದ್ಲು. ಏನ್ ಹೇಳ್ತಾ ಇದ್ದೀರಾ, ಸ್ವಲ್ಪ ಬಿಡಿಸಿ ಹೇಳಿ. ಅವಳ ಹೆಸರು ಸಂಧ್ಯಾ, ತುಂಬ ಸುಂದರವಾಗಿದ್ದಳು. ಅವಳ ಸೌಂದರ್ಯಕ್ಕಿಂತ ಅವಳ ಬೋಲ್ಡ್ನೆಸ್ ನನಗೆ ತುಂಬ ಇಷ್ಟ ಆಗಿತ್ತು. ಮಂಗಳೂರಿನಲ್ಲಿ ಇಂಜಿನಿಯರಿಂಗ್ ಒಟ್ಟಿಗೆ ಮಾಡಿದ್ದು, ಅಲ್ಲಿಯೇ ನಮ್ಮ ಪ್ರೀತಿ ಹುಟ್ಟಿದ್ದು. ಇಂಜಿನಿಯರಿಂಗ್ ಮುಗಿದ ನಂತರ ಬೆಂಗಳೂರಿಗೆ ಜಾಬ್ಗೋಸ್ಕರ ಬಂದಿದ್ವಿ. ನನಗೆ ಬೇರೆ ಕಂಪನಿಯಲ್ಲಿ, ಅವಳಿಗೆ ಬೇರೆ ಕಂಪನಿಯಲ್ಲಿ ಕೆಲಸ ದೊರೆತಿತ್ತು. ಮೊದಮೊದಲು ಚೆನ್ನಾಗಿ ಇದ್ದ ಹುಡುಗಿ ಇದ್ದಕ್ಕೆ ಇದ್ದ ಹಾಗೆ ನನ್ನ ಅವಾಯ್ಡ್ ಮಾಡಲು ಶುರು ಮಾಡಿದಳು. ನಾನು ಕೂಡ ಕೆಲಸದ ಒತ್ತಡ ಎಂದು ಸುಮ್ಮನಾದೆ. ಆದರೆ ದಿನೇ ದಿನೇ ಹೆಚ್ಚುತ್ತಿದ್ದ ನಮ್ಮ ಅಂತರ ನನಗೆ ಉಸಿರು ಕಟ್ಟುವಂತೆ ಮಾಡಿತ್ತು. ನನ್ನ ತಾಳ್ಮೆ ಕೂಡ ಮಿತಿ ಮೀರಿತ್ತು. ಒಂದು ದಿನ ನಾನೇ ಅವಳಿಗೆ ಕಾಲ್ ಮಾಡಿ ಮೀಟ್ ಮಾಡಲು ಹೇಳಿದೆ. ಮೊದಲು ಒಪ್ಪದವಳು ನಂತರ ಬರುತ್ತೀನಿ ಎಂದಳು. ಬಹುಶಃ ಅವಳು ಅದಾಗಲೇ ನಿರ್ಧರಿಸಿಬಿಟ್ಟಿದ್ದಳು ಅನಿಸುತ್ತೆ. ಅವಳು ಹೇಳಿದ ಸಮಯಕ್ಕೆ ಸರಿಯಾಗಿ ಬಂದಳು. ಅವಳನ್ನು ತುಂಬಾ ದಿನಗಳ ನಂತರ ನೋಡಿದ ಖುಷಿಗೆ ಹೋಗಿ ಅವಳನ್ನು ಅಪ್ಪಿಕೊಂಡೆ. ಆದರೆ ಅವಳು ನನ್ನನ್ನು ದೂರ ಸರಿಸಿದಳು. ನಾನು ಕೇಳಿದೆ, ಯಾಕೆ, ಏನಾಗಿದೆ ನಿಂಗೆ, ಯಾಕಿಷ್ಟು ಅವಾಯ್ಡ್ ಮಾಡ್ತಾ ಇದೀಯಾ? ಅದಕ್ಕೆ ಅವಳು, ನೋಡು ಪೃಥ್ವಿ, ನನಗೆ ಸುತ್ತು ಬಳಸಿ ಮಾತನಾಡುವ ಅಭ್ಯಾಸ ಇಲ್ಲ, ಪ್ಲೀಸ್ ಲೀವ್ ಮೀ. ಅವಳ ಆ ಮಾತು ಕೇಳಿ ಕೋಪ ಹೆಚ್ಚಾಗಿತ್ತು ನನಗೆ. ಏನ್ ಲೀವ್ ಮೀ? ಹಾ, ಏನ್ ಹೇಳ್ತಾ ಇದೀಯಾ ಅನ್ನೋ ಪ್ರಜ್ಞೆ ಇದೆಯಾ? ನಾಲ್ಕು ವರ್ಷದಿಂದ ಲವ್ ಮಾಡ್ತಾ ಇದ್ದೀವಿ, ಮುಂದೆ ಮದುವೆ ಕೂಡ ಆಗ್ಬೇಕು ಅಂದ್ಕೊಂಡಿದೀವಿ, ಅದೆಲ್ಲ ಮರ್ತೋಯ್ತಾ? ಲುಕ್ ಪೃಥ್ವಿ, ಅದೆಲ್ಲ ನೀನ್ ಅನ್ಕೊಂಡಿದ್ದೆ, ನಾನಲ್ಲ. ಅವಳ ಆ ಮಾತು ನನ್ನ ಕೋಪದ ಹದ್ದನ್ನು ಮೀರಿಸಿತ್ತು. ಹೋ, ಇಷ್ಟು ದಿನ ಪೃಥ್ವಿ ನೀನೇ ನನ್ನ ಪ್ರಪಂಚ, ನಾವು ಮದುವೆ ಆಗ್ಬೇಕು, ಖುಷಿಯಾಗಿರ್ಬೇಕು ಅಂತ ಇದ್ದ ನೀನು ಇವತ್ತು ಅದೆಲ್ಲ ಸುಳ್ಳು ಅಂತ ಇದೀಯಾ? ಯಾಕೆ, ಬೇರೆ ಯಾರಾದ್ರೂ ಸಿಕ್ಕಿದಾರಾ? ಎಸ್ ಪೃಥ್ವಿ, ನನ್ನ ಕಂಪನಿ ಎಂ ಡಿ ಜೊತೆ ನಾನು ಕಮಿಟ್ ಆಗ್ತಾ ಇದ್ದೀನಿ. ಸತ್ಯ ಗೊತ್ತಾಯ್ತಲ್ಲ, ಇನ್ಮೇಲೆ ನನ್ನ ಸಹವಾಸಕ್ಕೆ ಬರಬೇಡ, ಗುಡ್ ಬೈ ಎಂದು ಹೇಳಿ ಹೊರಟು ಹೋದಳು ಎಂದು ನಡೆದಿದ್ದನ್ನು ತಿಳಿಸಿ ನಿರ್ಲಿಪ್ತನಾಗಿ ಕೂತಿದ್ದ ಪೃಥ್ವಿಯನ್ನು ನೋಡಿದಳು ಹಿತೈಷಿ. ನಿಮ್ಗೆ ಬೇಜಾರಾಗ್ಲಿಲ್ವಾ? ಆಯ್ತು. ಅವಳು ಬಿಟ್ಟು ಹೋದ ನೋವಿಗೆ ಕುಡಿಯೋದನ್ನ ಶುರು ಮಾಡಿದೆ. ಆಫೀಸ್ಗೂ ಹೋಗೋದು ನಿಲ್ಲಿಸಿದೆ. ಮುಂದೆ ಏನಾಯ್ತು? ನೀವು ಹೇಗೆ ಮೊದಲಿನಂತೆ ಆದ್ರಿ?
ನನ್ನ ಈ ಸ್ಥಿತಿ ನೋಡಿ ಪ್ರಜ್ವಲ್ ಮನೆಗೆ ಫೋನ್ ಮಾಡಿದ್ದ. ಅಪ್ಪ ಅಮ್ಮ ಇಲ್ಲಿಗೆ ಓಡಿ ಬಂದಿದ್ದರು. ನನ್ನ ಈ ಸ್ಥಿತಿ ನೋಡಿ ಅವರು ಅದೆಷ್ಟು ನೋವು ಪಟ್ಟರು. ಅಮ್ಮನ ಒಂದು ಮಾತು ನನ್ನನ್ನು ಬದಲಾಯಿಸಿತು. ಪೃಥ್ವಿ, ಅವಳನ್ನು ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದೀಯಾ? ನಾಲ್ಕು ವರ್ಷಗಳ ಪ್ರೀತಿಯಮ್ಮ. ನೀನು ನಿನ್ನ ಅಮ್ಮನ ಪ್ರೀತಿ ಮಾಡ್ತೀಯಾ ಪೃಥ್ವಿ? ಯಾಕಮ್ಮ ಹಾಗೆ ಕೇಳ್ತಾ ಇದೀಯಾ? ನನ್ನ ಪ್ರಾಣ ಕಣಮ್ಮ ನೀನು. ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ. You are my first love. ಮತ್ತೆ ಕೇವಲ ನಾಲ್ಕು ವರ್ಷ ಪ್ರೀತಿ ಮಾಡಿದ ಹುಡುಗಿಗಾಗಿ ನೀನು ನಿನಗೆ ಈ ಸ್ಥಿತಿ ತಂದುಕೊಂಡಿದ್ದೀಯಾ. ಆದರೆ ನಿನ್ನ ಇಪ್ಪತ್ನಾಲ್ಕು ವರ್ಷ ಪ್ರೀತಿ ಕೊಟ್ಟು ಬೆಳೆಸಿದ ನಮಗೆ ಏನು ಕೊಟ್ಟೆ ಪೃಥ್ವಿ? ನನ್ನ ಪ್ರೀತಿಗೋಸ್ಕರ ಏನು ಮಾಡಿದೆ ನೀನು? ನನ್ನ ನೀನು ಪ್ರೀತಿ ಮಾಡ್ತೀಯಾ ಅಂದೆ. ನಿನ್ನ ಇಪ್ಪತ್ನಾಲ್ಕು ವರ್ಷದ ಪ್ರೀತಿಗಾಗಿ ಏನು ಮಾಡಿದೆ ಮಗನೇ? ಅಮ್ಮನ ಆ ಮಾತು ನನ್ನ ಮನಸ್ಸಿಗೆ ನಾಟಿತ್ತು. ಅಂದೇ ನಿರ್ಧರಿಸಿಬಿಟ್ಟೆ. ಕೇವಲ ನಾಲ್ಕು ವರ್ಷ ಪ್ರೀತಿ ಮಾಡಿದ್ದ ಹುಡುಗಿಗಾಗಿ ನಾನು ಕುಡಿದು ಜೀವನ ಹಾಳು ಮಾಡಿಕೊಂಡೆ. ಆದರೆ ಇಪ್ಪತ್ನಾಲ್ಕು ವರ್ಷ ಪ್ರೀತಿ ಮಾಡಿದ ಅಮ್ಮನಿಗಾಗಿ ಕುಡಿತಾ ಬಿಟ್ಟು ಒಳ್ಳೆ ಜೀವನ ರೂಪಿಸಿಕೊಳ್ಳಬೇಕು ಎಂದು. ಮತ್ತೆ ನೀವು ಅವಳ ನೆನಪು ಮಾಡಿಕೊಳ್ಳಲಿಲ್ಲವೇ? ಮತ್ತೆ ನಿಮಗೆ ನಿಮ್ಮ ಪ್ರೀತಿ ನೆನಪಾಗಿ ನೋವು ಪಡಲಿಲ್ಲವೇ? ಇಲ್ಲ ಹಿತೈಷಿ, ನಾವು ಪ್ರೀತಿ ಮಾಡಿದವರು ಸತ್ತಾಗ ನಾವು ನೋವು ಪಡಬೇಕು. ಅದು ಬಿಟ್ಟು ನಮ್ಮನ್ನು ಕಾಲಕಸದ ಹಾಗೆ ನೋಡಿ ಬಿಟ್ಟು ಹೋದವರನ್ನು ನೆನೆದು ನೋವು ಪಡುವುದಲ್ಲ. ನಿಜ ಪೃಥ್ವಿ, ನಿಮ್ಮ ಮಾತು ನಿಜ. ಈಗ ಯೋಚನೆ ಮಾಡು, ಎಲ್ಲ ಮರೆತು ನೆಮ್ಮದಿಯಾಗಿ ಬದುಕುವುದು ಅಥವಾ ಅದೇ ನೆನಪಲ್ಲಿ ದಿನ ನೋವು ಪಡುವುದು. ನಾನು ಬದಲಾಗಬೇಕು ಪೃಥ್ವಿ ಎಂದು ಹೇಳಿ ಕಣ್ಣನ್ನು ಒರೆಸಿಕೊಂಡಿದ್ದನ್ನು ನೋಡಿದ ಪೃಥ್ವಿ ಅವನು ಸ್ವಲ್ಪ ಹೊತ್ತು ಸುಮ್ಮನೆ ಕೂತು ಇವಳ ಮನಸ್ಥಿತಿ ಬದಲಾಗಬೇಕಿದೆ ಎಂದು ಯೋಚಿಸಿ, ಪರವಾಗಿಲ್ಲ, ಸಾಫ್ಟ್ವೇರ್ ಅಂತಾನೆ ಕರಿ. ಅವನ ಆ ಮಾತು ಕೇಳಿ ಅವಳಿಗೆ ಜೋರು ನಗು ಬಂದಿತ್ತು. ಅವಳ ದುಃಖ ನೋವು ಎಲ್ಲ ಮರೆಯಾಗಿತ್ತು. I am sorry. ಅವನು ಮಾತ್ರ ನಗುತ್ತಲೇ ಇದ್ದ. ಅದು ಅಲ್ಲದೆ ನಿನ್ನೆ ರಾತ್ರಿ ನನ್ನ ನೀನು ಹೋಗು ಬಾ ಅಂತ ಇದ್ದೆ, ಈವಾಗ ನೋಡಿದ್ರೆ ಬಾಳ ಗೌರವ ಕೊಡ್ತಾ ಇದೀಯಾ ಎಂದಿದ್ದವನು ಕುಡಿದಾಗ ನಿಜ ಹೊರಗೆ ಬರುತ್ತೆ ಅಂತೆ. ಇನ್ನ ಮನದಲ್ಲಿ ಏನೇನು ಅನ್ಕೊಂಡಿದೀಯಮ್ಮ? ಅಡಿಕೆ ಮರ, ಲಂಬು ಅಂತೆಲ್ಲಾನು ಅನ್ಕೊಂಡಿದೀಯಾ? ಇಲ್ಲ ಇಲ್ಲ, ಹಾಗೇನೂ ಅನ್ಕೊಂಡಿರ್ಲಿಲ್ಲ. ಆದ್ರೆ ಈಗ ನೀವೇ ಐಡಿಯಾ ಕೊಡ್ತಾ ಇದ್ದೀರಾ ಎಂದು ಜೋರಾಗಿ ನಕ್ಕಿದ್ದಳು. Let's be a good friends ಎಂದು ಕೈಚಾಚಿದ ಪೃಥ್ವಿ. ಸುಮ್ಮನೆ ಇದ್ದ ಅವಳನ್ನು ನೋಡಿ ಕೈ ಹಿಂದೆ ತಗೊಳ್ಳುವಾಗ ಅವಳ ಕೈ ಅವನ ಕೈಯನ್ನು ಸೇರಿತ್ತು. ಎಸ್, ಅಫ್ಕೋರ್ಸ್ ಸಾಫ್ಟ್ವೇರ್, ಈಗ ನನಗೆ ಒಂದು ಕಪ್ ಕಾಫಿ ಮಾಡಿಕೊಡ್ತೀಯಾ ಪ್ಲೀಸ್? ಅವಳ ಸಂಬೋಧನೆಯನ್ನು ನೋಡಿ ಕಣ್ಕಣ್ಬಿಡುತ್ತಿದ್ದವನನ್ನು ನೋಡಿ, ನಾವೀಗ ಫ್ರೆಂಡ್ಸ್ ಅಲ್ವಾ? ಹೋ ಹಾಗಾ, ಸರಿ, ಕಾಫಿ ಮಾಡಿಕೊಡ್ತೀನಿ, ಕುತ್ಕೊಂಡು ಕುಡಿ, ಬಾರೆ ಕುಳ್ಳಿ ಎಂದು ಹೇಳಿ ಕಿಚನ್ ಕಡೆ ಹೊರಟ. ಪೃಥ್ವಿ, ಅವಳು ಕಿರುಚಿದಳು.
ಅವರ ಗತಜೀವನದ ವಿಷಯಗಳು ಅದಲು ಬದಲು ಆಗಿದ್ದವು. ಹಾಗಾದ ಮೇಲೆ ಅವರ ಮನಸ್ಸುಗಳು? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.